Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಏನಪ್ಪ ಈ ವಿಡಿಯೋ ಅಂತ ಅಂದರೆ, ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀನಿ ನಾನು ನನ್ನ ತಂಗಿನ ಡ್ರಾಪ್ ಮಾಡೋಕ್ಕೆ ರೈಲ್ವೆ ಸ್ಟೇಷನ್ಗೆ. ನಾನು ಅವಳು ಓಟ್ ಹಾಕೋಕ್ಕೆ ಅಂತ ಬಂದಿದ್ವಿ. ನಾನು ಒಂದು ವಾರ ಇಲ್ಲೇ ಇರ್ತೀನಿ, ಅವಳು ವಾಪಸ್ ಹೋಗ್ತಾಳೆ. ಸೊ ಅವಳನ್ನು ಬಿಡೋಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನು ವಿಶೇಷತೆ ಅಂದರೆ, ಇವತ್ತು ನಾಳೆ ನಮ್ಮ ದೇವಸ್ಥಾನದ್ದು ಎರಡನೇ ವರ್ಷದ ವಾರ್ಷಿಕೋತ್ಸವ. ಸೊ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಅಪ್ಪ ಎಲ್ಲ ಮುತುವರ್ಜಿ ವಹಿಸ್ಕೊಂಡು. ಸೊ ಹೇಗೆ ನಡೆಯುತ್ತೆ ಅಂತ ತೋರಿಸ್ತೀನಿ ನಾನು ಈ ವಿಡಿಯೋಲಿ. So keep watching. ಅಪ್ಪ ಬೆಳಗ್ಗೆ ಬೆಳಗ್ಗೆನೇ ತರಕಾರಿ ತರಕ್ಕೆ ಅಂತ ಹೋಗಿದ್ರು. ಊಟ ಇರುತ್ತೆ ಇವತ್ತು ನಾಳೆ. ಸೊ
ಮೈಸೂರು ಹೋಗ್ತಿದ್ದಂಗೆ ನಾವು ರೈಲ್ವೆ ಸ್ಟೇಷನ್ ಹತ್ರ ಇರೋ ಮೆಕ್ಡೊನಾಲ್ಡ್ಸಿಗೆ ಹೋದ್ವಿ. ಯಾಕಂದರೆ ಪ್ರೀತಿ ನಾನು ಪಾರ್ಸಲ್ ತೊಗೊತೀನಿ ಅಂತ ಅಂದ್ಲು. ಅವಳ ಟ್ರೈನ್ 2 ಗಂಟೆಗೆ ಇತ್ತು. ಸೊ ನಾನು ರಂಗ ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ನಾನು ಒಂದು ಮೆಕ್ ಮಹಾರಾಜ ಮೀಲ್ ತೊಗೊಂಡೆ, ಅವನಿಗೆ ಒಂದು ಹ್ಯಾಪಿ ಮೀಲ್ ಕೊಡಿಸ್ದೆ. ಪ್ರೀತಿ ಅವಳದು ಪಾರ್ಸಲ್ ತೊಗೊಂಡು ರೆಡಿಯಾಗಿ ಕೂತಿದ್ಲು.
ಬಾಯ್ ಬಾಯ್ ಪ್ರೀತಿ. ಟ್ರೈನ್ ಬಂದು ನಿಂತಿದೆ. 2 ಗಂಟೆಗೆ ಇನ್ನೂ ಹತ್ಕೋಬೇಕು. <laughs> 2 ಗಂಟೆವರೆಗೂ ವೇಟ್ ಮಾಡಬೇಕು. ಮಾಡ್ತೀಯಾ? ಮಾಡ್ತೀಯಾ?
ಪ್ರೀತಿನ ಡ್ರಾಪ್ ಮಾಡಿ ನಾನು ಶಿವರಾಂಪೇಟೆಗೆ ಹೋದೆ. ಅಮ್ಮ ಏನೋ ಕವರ್ಗಳು ತೊಗೊಂಬ ಅಂತ ಅಂದರು. ಸೊ ಅಲ್ಲಿಂದ ತೊಗೊಂಡು ನಾನು ಗರುಡ ಮಾಲಲ್ಲಿರೋ ಝೂಡಿಯೋಗೆ ಹೋದೆ, ಶಾಪಿಂಗ್ ಮಾಡೋಣ ಒಂದು ಸ್ವಲ್ಪ ಅಂತ. ಶಾಪಿಂಗ್ ಮುಗಿಸ್ಕೊಂಡು ನಾವು ಊರಿಗೆ ಹೊರಟ್ವಿ. ಯಾಕಂದರೆ ಕಾರ್ ಬೇಕಿತ್ತು, ವಾರ್ಷಿಕೋತ್ಸವ ಇರೋದ್ರಿಂದ ಓಡಾಡೋದು ತುಂಬ ಇತ್ತು. ಸೊ ಅದಕ್ಕೆ ಬೇಗನೆ ಹೊರಟ್ವಿ ನಾವು.
ಸೊ ಇವಾಗ ಮನೆಗೆ ಬಂದೆ. ಮನೆಗೆ ಬರ್ತಿದ್ದಂಗೆ ಅಮ್ಮ ಕೊಳ್ಳೇಗಾಲಕ್ಕೆ ಹೋಗಬೇಕು, ಹೂವಿನೇನೋ ತೊಗೊಂಬರೋಕ್ಕೆ, ಇವತ್ತು ವಾರ್ಷಿಕೋತ್ಸವ ಅಲ್ಲ ಅಂತ. ಸೊ ಹೋಗೋಣ ಬನ್ನಿ.
ಕೊಳ್ಳೇಗಾಲದಲ್ಲಿ ನಾವು ಫಸ್ಟು ಸ್ಟೀಲ್ ಅಂಗಡಿಗೆ ಹೋದ್ವಿ, ಯಾಕಂದರೆ ಅಮ್ಮ ಏನೇನೋ ತೊಗೊಬೇಕು ಅಂತ ಹೇಳಿದರು ಅಲ್ಲಿ. ಸೊ ಫಸ್ಟ್ ಅಲ್ಲಿಗೆ ಹೋದ್ವಿ.
ಟೈಮ್ ಈಗ 5:30 ಆಗಿದೆ. ಸೊ ಅಲ್ಲಿ ಬಾಳೆಕಾಯಿ ಮತ್ತು ಸ್ಟೀಲ್ ಸಾಮಾನು ಏನೇನೋ ತೊಗೊಂಬರ್ಬೇಕಿತ್ತು. ಸೊ ಅದಕ್ಕೋಸ್ಕರ ಅಮ್ಮನ ಜೊತೆ ಹೋಗಿದ್ದೆ ಕೊಳ್ಳೇಗಾಲಕ್ಕೆ. ಆ್ಯಂಡ್ ನಾನು ಅಲ್ಲಿ ಮೈಸೂರಲ್ಲಿ ಝೂಡಿಯೋಲ್ಲಿ ಶಾಪಿಂಗ್ ಮಾಡಿದೆ. ಅಲ್ಲಿ ವೀಡಿಯೋ ಮಾಡಬಾರ್ದು ಅಂತ ಅಂದರು. ಸೊ ಅದಕ್ಕೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾರ್ಯಾರಿಗೆ ಝೂಡಿಯೋದು ಶಾಪಿಂಗ್ ಹಾಲ್ ಬೇಕು ಕಮೆಂಟ್ ಮಾಡಿ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಅಲ್ಲಿ ಪೂಜೆ ಎಲ್ಲ ಹೆಂಗೆ ನಡೆಯುತ್ತೆ, ಹೇಗೆ ನಡೆಯುತ್ತೆ ವಾರ್ಷಿಕೋತ್ಸವ ಅಂತ ತೋರಿಸ್ತೀನಿ. So keep watching.
ನಾನು ಕರೆಕ್ಟಾಗಿ ಮಲ್ಕೊಳ್ಳೋಣ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಸುಸ್ತಾಗಿದೆ ಅಂದ್ಕೊಂಡ್ರೆ ಕರೆಕ್ಟಾಗಿ ನಮ್ಮಪ್ಪ ಬಂದುಬಿಟ್ಟು ಕಾಫಿ ಮಾಡಿಕೊಡು ಅಂತ ಅಂದಿದ್ದಾರೆ. ಸೊ ಹಾಲು ಕಾಯೋಕ್ಕಿಟ್ಟು, ಹಾಲು ಕಾದಿದೆ, ಸ್ನಾನಕ್ಕೆ ಹೋಗಿದ್ದಾರೆ. ಬಂದಮೇಲೆ ಅವ್ರಿಗೆ ಕಾಫಿ ಕೊಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಹೋಗ್ಬೇಕು. ಈ ವಯಸ್ಸಿಗೆ ಫೋನ್ಗಳು ಹಿಡ್ಕೊಂಡು ಫ್ರೀ ಫೈರ್ ಆಡ್ಕೊಂಡು ಕೂತ್ಕೊಳ್ಳೋವು. ಹಾಂ, ಓದೋದು ಬಿಟ್ಬಿಟ್ಟು ಇದೆಲ್ಲ ಮಾಡಿ ಅಂದರೆ ಎಲ್ಲ ಚೆನ್ನಾಗಿ ಮಾಡ್ತಾನೆ ಅವನು. ಕೈ ನೋವು ಉಗುರು ಸುತ್ತೆಲ್ಲ ಆಗಿದೆ ಅಂದರೂ ಗೇಮ್ ಆಡಬೇಕು. ಏ ನೋಡಲಿ, ಗಮನನೇ ಇಲ್ಲ ನಾ ಮಾತಾಡ್ಸ್ತಾ ಇದ್ದೀನಿ ಅಂತ. ಕೈ ಮುರಿದಾಕ್ತೀನಿ ನೋಡು, ಅವಾಗ ಗೊತ್ತಾಗುತ್ತೆ ನಿನಗೆ. ನಾನು ದೇವಸ್ಥಾನಕ್ಕೆ ಹೋಗಲಿಲ್ಲ, ನಂಗೆ ಸಖತ್ ತಲೆನೋವು ಮತ್ತು ಒಂಥರ ಕೆಮ್ಮು ಜಾಸ್ತಿ ಆಗ್ತಿತ್ತು. ಸೊ ನಾನು ಹೋಗೋಕ್ಕೆ ಹೋಗಲಿಲ್ಲ. ನಾನು ಅಂದರೂ ವೀಡಿಯೋ ಮಾಡೋಕ್ಕೆ ಹೇಳಿದ್ದೀನಲ್ಲಿ, ನಾನು ವೀಡಿಯೋ ಮಾಡಿಕೊಂಡು ಬಾ ಅಂತ ಅಮ್ಮನ ಫೋನಲ್ಲಿ. ಸೊ ಅದ್ರ ಕ್ಲಿಪ್ಪಿಂಗ್ಸ್ ಎಲ್ಲ ಇವಾಗ ಹಾಕಿದ್ದೀನಿ. ತುಂಬಾ ಏನಾದ್ರು ಸುಸ್ತ ಫೀಲಿಂಗ್ ಆಗ್ತಾಯಿದೆ. ಸೊ ಇವಾಗ ಊಟ ತೊಗೊಂಬಂದಿದ್ದಾರೆ, ದೇವಸ್ಥಾನದಲ್ಲೇ ಊಟ ಮಾಡಿಸಿದ್ರು ಇವತ್ತು. ಸೊ ಪುಳಿಯೋಗರೆ ಮತ್ತು ಮೊಸರನ್ನ ಮಾಡಿದರು, ಅದನ್ನು ತೊಗೊಂಬಂದು ಕೊಟ್ಟರು ಹುಡುಗರು. ಸೊ ಇದು ಮಾಡಿಟ್ಟಿದ್ದಾರೆ, ಹಿಂಗೆ ತೊಗೊಂಬಂದು ಕೊಟ್ಟಿದ್ದಾರೆ. ಇವಾಗ ಇದು ಊಟ ಮಾಡಿ ಮಲ್ಕೊಂಬಿಡ್ತೀನಿ ನಾನು. ಟೈಮಿಗೆ 10:30 ಆಗ್ತಾಯಿದೆ, ನಾನು ಮಲ್ಗಕ್ಕೆ ಬಂದೆ. ಊಟ ಎಲ್ಲ ಆಯಿತು. ಸೊ ಸ್ವಲ್ಪ ಟೈರ್ಡ್ ಫೀಲ್ ಆಗ್ತಾಯಿದೆ. ಲೇಟಾಗಿ ಊಟ ಮಾಡಿದ್ದು ಆ್ಯಕ್ಚುಲಿ. ಊಟ ತೊಗೊಂಬಂದಾಗಲೇ 9:30 ಆಗಿತ್ತು. ಸೊ ಮಲ್ಕೊಳ್ಳೋಣ ಅಂತ ಬಂದೆ. ಹೆಂಗಿದ್ರು ನಾಳೆ ಆಫೀಸ್ ಕೆಲಸ ಇದೆ, ಮತ್ತು ದೇವಸ್ಥಾನದಲ್ಲೂ ಪೂಜೆಗಳಿದ್ದಾವೆ ನಾಳೆನೂ. ಸೊ 2 ವರ್ಷ ಆಗೇ ಹೋಯಿತು ದೇವಸ್ಥಾನ ಓಪನ್ ಆಗಿ. ಹೆಂಗೆ ಟೈಮ್ ಹೆಂಗೆ ಹೋಯ್ತು ಲಿಟ್ರಲಿ ಗೊತ್ತಾಗ್ತಾ ಇಲ್ಲ. ಯಾಕಂದರೆ 2 ವರ್ಷ ಆಯಿತಾ ಅಂತ ಅನಿಸ್ತಾ ಇದೆ ನನಗೆ. ಯಾಕಂದರೆ ಇನ್ನೂ ಮೊನ್ನೆ ಮೊನ್ನೆ ನಮ್ಮಪ್ಪ ಸೊ ಮಂತ್ರ ಕೇಳಿಸ್ತಿರ್ಬೋದು, ಪೂಜೆ ನಡೀತಾ ಇದೆ, ಇನ್ನು ಎಷ್ಟೊತ್ತವರೆಗೂ ಇರುತ್ತೆ ಅಂತ ಗೊತ್ತಿಲ್ಲ.
ಯಾಕಂದರೆ ರೀಸೆಂಟಾಗಿ ನಡೆದಿದ್ದು ಎಲ್ಲ ಅಂತ ಅನಿಸುತ್ತೆ. ನಮ್ಮಪ್ಪ ಸ್ಟಾರ್ಟಿಂಗ್ ಪೂಜೆ ಲೈಕ್ ದೇವಸ್ಥಾನ ಸ್ಟಾರ್ಟ್ ಮಾಡಬೇಕಂತ ಕಟ್ಟಬೇಕಂತ ಸ್ಟಾರ್ಟ್ ಮಾಡಿದಾಗ ಎಷ್ಟು ಜನ ಕೈ ಬೆನ್ನು ತಟ್ಟಿ ಅಥವಾ ಸಪೋರ್ಟ್ ಮಾಡಿಕೊಂಡು ನೀನು ಮಾಡ್ತೀಯ ಶಿವಪ್ಪ ಅಂತ ಹೇಳಿದವ್ರು ನನಗೆ ಎಷ್ಟು ಅಂತ ಗೊತ್ತಿಲ್ಲ. ಬಟ್ ಇವನೆಲ್ಲಿ ಮಾಡ್ತಾನೆ ದೇವಸ್ಥಾನ ಅಂತ ಕ್ವೆಶನ್ ಮಾಡಿದವ್ರು ಎಷ್ಟೊಂದು ಜನ ಇದ್ದಾರೆ. ಸೊ ನಮ್ಮಪ್ಪ ಒಂದು ಸ್ವಲ್ಪ ಸ್ಟಬ್ಬನ್ ಅಂದರೆ ಮಾಡ್ತೀನಿ ಅಂತ ನಿಂತುಬಿಟ್ರೆ ಮಾಡೇ ಬಿಡ್ತಾರೆ. ಅದು ನಾವು ಯಾರೂ ತಡೆಯೋಕ್ಕೆ ಆಗಲ್ಲ. ಇವನ್ if we also ನಾವು ಏನಾದ್ರು ಹೇಳೋಕ್ಕೋದ್ರೆ ಅವ್ರು ಒಪ್ಪಲ್ಲ. ಅವ್ರು ಮಾಡಬೇಕಂದ್ರೆ ಮಾಡ್ತಾರೆ. ನಾವು we just have to support him ಅಷ್ಟೇ. ಇಲ್ಲಾಂದರೆ ನಾವು ಸಪೋರ್ಟ್ ಇಲ್ಲ ಅಂದ್ರೂ ಅವ್ರು ಮಾಡೇ ಮಾಡ್ತಾರೆ, ಅದರಲ್ಲಂತೂ ನೋ ಡೌಟ್. ಯಾಕಂದರೆ ಅದು ನಮಗೆ ಗೊತ್ತಿದೆ. So we have to support him ಏನೇ ಮಾಡಿದ್ರು. ಸೊ ದೇವಸ್ಥಾನ ಸ್ಟಾರ್ಟ್ ಮಾಡಿದ್ರು. ದೇವಸ್ಥಾನ ಸ್ಟಾರ್ಟ್ ಮಾಡಿದಾಗ ಯಾರ ಹೆಲ್ಪು ಇಲ್ದಲೇ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಡೇಟ್ ಇವತ್ತೇ ಅಂತ ಈ ಡೇಟಲ್ಲೇ ಓಪನ್ ಮಾಡಬೇಕು ದೇವಸ್ಥಾನನ ಅಂತ ಡಿಸೈಡ್ ಮಾಡಿದ್ರು. ಅದೇ ಜಾಗ ಇದು ಪಂಚಾಂಗ ಪ್ರಕಾರನೇ ಹೋದರು. 2 ವರ್ಷದ ಹಿಂದೆ ಎಕ್ಸಾಕ್ಟ್ 2 ಇಯರ್ಸ್ ಬ್ಯಾಕಿಗೆ ನಾವು ಓಪನ್ ಮಾಡಿದ್ವಿ. ಸ್ಟಾರ್ಟಿಂಗ್ ಮಾಡಿದಾಗ ಯಾರೂ ಹೆಲ್ಪ್ ಮಾಡಲಿಲ್ಲ. ಆಮೇಲೆ ಆಮೇಲೆ ಎಲ್ಲ ಯಾವಾಗ ಡೇಟ್ ಫಿಕ್ಸ್ ಆಯಿತು ಆವಾಗ ಅವು ಓಪನ್ ಆಗ್ತಾಯಿದೆ ಅಂತಲೇ ಎಲ್ಲರೂ ಬಂದು ಹೆಲ್ಪ್ ಮಾಡಿದ್ರು. ಮಾಡಿದವರಿಗೆ ದೇವರು ಚೆನ್ನಾಗೇ ಇಟ್ಟಿದ್ದಾರೆ ಅಂತ ನಾನು ನಂಬ್ತೀನಿ. ಯಾಕಂದರೆ ಯಾವತ್ತಿದ್ರೂ ದೇವರು ನಂಬಿ ಯಾರು ದೇವ್ರಿಗೆ ಏನಾದ್ರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ರೆ ಅದು ಯಾವತ್ತೂ ದೇವ್ರ ಕೈ ಬಿಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ನಂಬಿದ್ದೀನಿ ಆ್ಯಕ್ಚುಲಿ. ಯಾಕಂದರೆ ನಾನು ಮೆನಿ ಇನ್ಸ್ಟೆನ್ಸಸ್ ನಾನೇ ಹೇಳ್ಬೋದು, ಮನೆ ಮತ್ತು ದೇವಸ್ಥಾನ ನಮ್ಮ ತಾತ ರಿನೋವೇಟ್ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಅಷ್ಟರಲ್ಲಿ ತಾತನ ಡೆತ್ ಆಯಿತು. ಸೊ ಅದಾದಮೇಲೆ ಅಪ್ಪ ಡಿಸೈಡ್ ಮಾಡಿದ್ರು, ನಾವು ಈ ಮನೆಗೆ ಬಂದಿರೋಣ, ನಾನು ರೆಡಿ ಮಾಡಿಸ್ತೀನಿ ಇದೆ ಮನೇನ ಅಂತ. ಮನೆ ಸ್ಟಾರ್ಟ್ ಮಾಡಿದ್ರು, ಆಗ್ತಾ ಇರಲಿಲ್ಲ. Whatever may it be, ಏನಾದರೂ ಒಂದು ಪ್ರಾಬ್ಲಮ್ ಬಂದು ಸ್ಟಾಪ್ ಆಗ್ತಾನೆ ಇತ್ತು, ಕಂಪ್ಲೀಟ್ ಆಗ್ತಿರ್ಲಿಲ್ಲ. ಸೊ ಎಲ್ಲ ಕಡೆ ಕೇಳಿಸಿದಾಗ ನೀವು ದೇವಸ್ಥಾನ ಓಪನ್ ಮಾಡೋವರೆಗೂ ನೀವು ಮನೆಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ನಮ್ಮಪ್ಪ ಡಿಸೈಡ್ ಮಾಡಿದ್ದು ಆವಾಗಲೇ, ಇಲ್ಲ ಏನಾದರೂ ಆಗಲಿ ನಾನು ದೇವಸ್ಥಾನ ಓಪನ್ ಮಾಡ್ತೀನಿ. ಯಾಕಂದರೆ ತುಂಬ ನಮ್ಮ ಫ್ಯಾಮ್ಲಿಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಿತ್ತು ಯಾರ್ದು ಎಲ್ಲಿಂದ ಎಲ್ಲಿ ಹೋದ್ರೂ. ಸೊ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಮ್ಮಪ್ಪ. ಹೋಗ್ತಾ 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 ಎಲ್ಲ ಆಯಿತು, ದೇವಸ್ಥಾನ ಓಪನ್ ಆಯಿತು, 2 ವರ್ಷ ಆಯಿತು. ಆ್ಯಂಡ್ ಓಪನ್ ಮಾಡಿದ್ಮೇಲೆ ನಮ್ಮಮ್ಮ ಯಾವತ್ತೂ ದೇವ್ರನ್ನ ಅಷ್ಟು ನಂಬಿಕೆ ಇಟ್ಟು ಪೂಜೆ ಮಾಡಿದವರಲ್ಲ, ನಮ್ಮಮ್ಮ ಅಷ್ಟು ನಂಬಿಕೆ ಇಟ್ಟವರಲ್ಲ. ನಮ್ಮಮ್ಮ ಈ ದೇವ್ರ ಮೇಲೆ ನಂಬಿಕೆ ಇಟ್ಟು ದಿನ ನಾನು ನೋಡಿದ್ದೀನಿ, ನಮ್ಮಪ್ಪ ಅಮ್ಮ ದಿನ ಬೆಳಗ್ಗೆ ಬಂದರೆ ರಾತ್ರಿವರೆಗೂ ಇಲ್ಲೇ ಇದ್ದು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಏನೇನು ಮಾಡಬೇಕೆಲ್ಲ ಮಾಡಿ ವಾಪಸ್ ಬರೋರು ಮೈಸೂರಿಗೆ. ಯಾಕಂದರೆ ಇನ್ನೂ ಮನೆ ರೆಡಿ ಆಗಿರಲಿಲ್ಲ. ನನ್ನನ್ನು ಎಷ್ಟೊಂದು ಸಲ ಬೆಂಗಳೂರಲ್ಲಿ ಇದ್ಬಿಡು ಒಂದು ಸ್ವಲ್ಪ ದಿನ ನೀನು, ನಾ ಬರೋದು ಲೇಟ್ ಆಗುತ್ತೆ, ಆಗಲ್ಲ, ನೀನು ಒಬ್ಬಳೇ ಇರ್ತೀಯ ಅಂತ ನನ್ನನ್ನು ಎಷ್ಟೊಂದು ಸಲ ಬೆಂಗಳೂರಲ್ಲೇ ಇರೋಕ್ಕೆ ಹೇಳಿದ್ದಾರೆ. ನಾನು ಅಂದ್ರೂ ಒಂದೊಂದು ಸ್ವಲ್ಪ ಸಲ ಆಗ್ದಲ್ಲೇ ನಾನು ಬಂದುಬಿಡ್ತಿದ್ದೆ ವಾಪಸ್ಸು. ವಾಪಸ್ ಬಂದ್ರೂ ಐವ್ ಸೀನ್ ದೆಮ್, ಬೆಳಗ್ಗೆ ನಾನು ಎದ್ದೇಳೋಕ್ಕಿಂತ ಮುಂಚೆನೇ ಹೋಗ್ತಿದ್ದವರು, ಆಲ್ಮೋಸ್ಟ್ ನಾನು ಮಲ್ಗೋ ಟೈಮಿಗೆ ಬರೋರು ವಾಪಸ್ಸು. ಆ ಥರ ಕಷ್ಟಪಟ್ಟಿದ್ದಾರೆ. ಅದಾದಮೇಲೆ ಆ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ ನಮ್ಮನ್ನು ಇಲ್ಲಿಗೆ ತಂದು ಒಂದು ಮನೆ ಅನ್ನೋದು, ಒಂದು ಸ್ವಂತ ಮನೆ ಅನ್ನೋದ್ರಲ್ಲಿ ಕಡೆ ಬಂದು ಕೊಟ್ಟು ಒಂದು ನೆಲ ಅನ್ನೋದು ಕೊಟ್ಟಿದೆ ದೇವರು ನಮಗೆ. ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದಕ್ಕೆ ನಾನು ನಿಮ್ಗಳಿಗೆ ಹೇಳ್ತಾ ಇರೋದು, ದೇವ್ರ ಮೇಲೆ ನಂಬಿಕೆ ಇಡಿ. ಯಾಕಂದರೆ ನಿಮ್ಮ ಕಷ್ಟ, ನೀವೇನು ಎಫರ್ಟ್ ಹಾಕ್ತೀರಾ ಅದು ಎಫರ್ಟ್ ಇದ್ದೇ ಇರುತ್ತೆ. ಬಟ್ ಅದ್ರ ಜೊತೆ ನಿಮ್ಮ ದೇವ್ರ ಮೇಲೂ ನಂಬಿಕೆ ಇಟ್ಟು ಒಂದು ಸ್ವಲ್ಪ ಪೂಜೆ ಪುರಸ್ಕಾರ ಮಾಡಿದ್ರೆ ಅದ್ರ ಯಾವತ್ತೂ ನಿಮಗೆ ದೇವ್ರ ಕೈ ಬಿಡಲ್ಲ. ಅದಂತೂ ನಾನು ನಂಬಿದ್ದೀನಿ ಆ್ಯಂಡ್ ನಾನು ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದ್ದೀನಿ. ನಾನು ಯಾವತ್ತೂ ಇದ್ದರೂ ನನ್ನ ದೇವ್ರ ಮೇಲೆ ನನ್ನ ನಂಬಿಕೆ ಅಂತೂ ಯಾವತ್ತೂ ಕಳ್ಕೊಳ್ಳಲ್ಲ. ಯಾಕಂದರೆ ನನಗೆ ಗೊತ್ತು, even if I am at the end of the cliff, ಏನಾದರೂ ಒಂದು ಮಿರಾಕಲ್ ಆಗಿ ನಾನು ಅಲ್ಲಿಂದ ಎಸ್ಕೇಪ್ ಆಗ್ತೀನಿ. ನನಗೆ ಎಸ್ಕೇಪ್ ಅಂದರೆ it something will miracle will happen and will get out of it ಅನ್ನೋದು ಒಂದು ನನಗೆ ನಂಬಿಕೆ ನನ್ನ ದೇವ್ರ ಮೇಲೆ ನನಗೆ. ಸೊ ಈಗಿನ ಜನ್ರೇಷನಿಗೆ ದೇವರು ಅನ್ನೋದು ನಂಬಿಕೆ ಇಲ್ಲ, ಯಾರೂ ಪೂಜೆ ಮಾಡಲ್ಲ. ಸೊ ನಾನು ಅದನ್ನು ನೋಡಿರೋದು. ಸೊ ದೇವ್ರ ಮೇಲೆ ನಂಬಿಕೆ ಇಟ್ಟರೆ ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ ನಿಮ್ಮ ಲೈಫಲ್ಲಿ ಅಂತ ನಾನು ನಂಬಿರೋದು. ಸೊ ನೀವು ಯೋಚನೆ ಮಾಡಿ ಇದನ್ನು ಅಳವಡಿಸ್ಕೊಳ್ಳಿ ನಿಮ್ಮ ಜೀವನದಲ್ಲಿ. ಸೊ ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ with a very positive energy. So ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.